ವೆರಿಕೋಸ್ ವೇನ್ಸ್ ಅನ್ನೋದು ಬರೀ ಕಾಲಲ್ಲಿ ಮಾತ್ರ ಕಾಣಿಸ್ಕೊಳ್ಳೋದಲ್ಲ, ಇನ್ ಜೆಂಟ್ಸಲ್ಲಿ ಬೀಜದ ಆಚೆ ಅದನ್ನು ಕಾಣಿಸ್ಕೊಳ್ತದೆ. ವೆರಿಕೋಸೀಲ್ ಅಂತ ಹೇಳ್ತೀವಿ. ವೆರಿಕೋಸ್ ವೇನ್ಸ್ ಅನ್ನೋದು ವೆಯಿನ್ಸಲ್ಲೇ ಬರೋದು, ಉಬ್ಬಿಕೊಂಡು ಹೋದರೆ ಅದು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ. ಬ್ಲಡ್ ಬಂದು ಅಗೈನ್ಸ್ಟ್ ಗ್ರಾವಿಟಿ ಹಾರ್ಟಿಗೆ ಹೋಗ್ಬೇಕು. ಸ್ಟಾಪ್ ಮಾಡೋಕ್ಕೆ ಬಂದು ಇದು ವ್ಯಾಲ್ವ್ಸ್ ಇರ್ತದೆ ಒಳಗಡೆ, ಕೆಳಗಡೆ ಬಂದಾಗ ಮುಚ್ಕೊಳ್ಳುತ್ತದೆ. ಬ್ಲಡ್ ಜಾರಿಕೊಂಡು ಕೆಳಗಡೆ ಹೋಗುತ್ತೆ. ಬ್ಲಡ್ ಎಲ್ಲ ತುಂಬಿಕೊಂಡು ರಕ್ತನಾಳನ್ನು ದಪ್ಪ ಆಗಿ ಉಬ್ಬಿಕೊಂಡು ಮತ್ತೆ ಅದು ವೆರಿಕೋಸ್ ವೇನ್ಸ್ ಆಗಿ ಕಾಣಿಸ್ಕೊಳ್ತದೆ. ಶುರುವಾದಾಗ ಬಂದು ಎಲ್ಲರಿಗೂ ಬಂದು ಸಿಂಪ್ಟಮ್ಸ್ ಇರೋದಿಲ್ಲ. ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಕಾಲು ಬಂದು ಒಂಥರ ಹೆವಿ ಆಗುತ್ತೆ. ಕಾಲಲ್ಲಿ ಇರೋದು ಚರ್ಮ ಎಲ್ಲ ಬಂದು ಕಪ್ಪುಗಾಗಿ ಆಗ್ಬಿಡ್ತದೆ. ಕಪ್ಪು ಬಣ್ಣ ಬಂದರೆ ಅದು ಸ್ಟೇಜ್ ಫೋರ್. ಈ ಥರ ಪರಿಸ್ಥಿತಿ ಬಂದ್ಬಿಟ್ರೆ ನೆಕ್ಸ್ಟ್ ಸ್ಟೇಜ್ ಬಂದು ಅದು ಹುಣ್ಣಾಗೋದು. ಅದು ತುಂಬ ಅಪಾಯವಂತ ಒಂದು ಕಂಡೀಷನ್. ಡಾಪ್ಲರ್ ಡ್ಯೂಪ್ಲೆಕ್ಸ್ ಸ್ಕ್ಯಾನ್ ಅದನ್ನು ಮಾಡ್ತೀವಿ. ಯಂಗ್ಸರೆಲ್ಲ ಬಂದು ಓರಲ್ ಕಾಂಟ್ರಾಸೆಪ್ಟಿವ್ಸ್ ತಗೊಂಡಿರ್ತಾರೆ. ಆ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ಅದು ಹಾರ್ಮೋನ್ಸ್ ಎಫೆಕ್ಟಿಂದ ಬಂದು ವೇನ್ಸ್ ಎಲ್ಲ ಉಬ್ಬಿಕೊಳ್ಳುತ್ತದೆ. ಅದು ಪೊಲೀಸ್ ಅವರು, ಸರ್ಜನ್ಸು ನಮ್ಮ ಥರ ಅಲ್ಲ, ಅಲ್ಲಿ ನಿಂತ್ಕೊಂಡೇ ಕೆಲಸ ಮಾಡಬೇಕು. ಹದಿನೈದು ವರ್ಷದಿಂದ ತೊಂಬತ್ತು ವಯಸ್ಸುವರೆಗೂ ನಾವು ವೆರಿಕೋಸ್ ವೇನ್ಸ್ ಎಲ್ಲ ಟ್ರೀಟ್ ಮಾಡಿದ್ದೀವಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ್ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ವೆರಿಕೋಸ್ ವೇನ್ಸ್ ಅಂದ್ರೆ ಉಬ್ಬಿದ ರಕ್ತನಾಳಗಳು. ಕೆಲವರು ಇದನ್ನ ಆರಂಭಿಕ ಹಂತದಲ್ಲಿ ತುಂಬಾ ಕಡೆಗಣಿಸ್ತಾರೆ, ಏನೋ ಒಂದು ರೀತಿಯ ಉಬ್ಬಿದ ರಕ್ತನಾಳಗಳು ಇದೆ ಅನ್ನೋ ರೀತಿಯಲ್ಲಿ ಅದನ್ನ ನೆಗ್ಲೆಕ್ಟ್ ಮಾಡ್ತಾರೆ. ಆದ್ರೆ ಒಂದು ವೇಳೆ ಅದು ಸಿವಿಯರ್ ಆಯ್ತು ಅಂತ ಹೇಳಿದ್ರೆ ಅದು ಯಾವ ರೀತಿಯಾಗಿ ಸಮಸ್ಯೆಯನ್ನ ಉಂಟು ಮಾಡಬಹುದು, ವೆರಿಕೋಸ್ ವೇನ್ಸ್ ಉಂಟಾಗೋದಕ್ಕೆ ಮುಖ್ಯ ಕಾರಣಗಳು ಏನು, ಮಹಿಳೆಯರಲ್ಲೇ ಇದು ಹೆಚ್ಚಾಗಿ ಯಾಕೆ ಕಂಡು ಬರುತ್ತೆ, ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ಸಾಧ್ಯ ಆಗತ್ತಾ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ doctor Sundar Narasimhan, senior consultant vascular surgery, Apollo Hospitals, Bannerghatta Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ ನಿಮ್ಮೆಲ್ಲರಿಗೂ ನಮಸ್ಕಾರ.
ಡಾಕ್ಟರ್, ಈಗ ವೆರಿಕೋಸ್ ವೇನ್ಸ್ ಅಥವಾ ಉಬ್ಬಿದ ರಕ್ತನಾಳಗಳು ಅಂತ ನಾವೇ ಕರಿತೀವಿ. ಸೊ ಹಾಗಂದ್ರೆ ಏನು, ಇದು ಬರೀ ಕಾಲಲ್ಲಿ ಮಾತ್ರ ಕಾಣಿಸ್ಕೊಳ್ಳುತ್ತಾ ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ ಡಾಕ್ಟರ್?
ವೆರಿಕೋಸ್ ವೇನ್ಸ್ ಅನ್ನೋದು ಬರೀ ಕಾಲಲ್ಲಿ ಮಾತ್ರ ಕಾಣಿಸ್ಕೊಳ್ಳೋದಲ್ಲ.
ಹ್ಮ್ ಹ್ಮ್
ದ ಉಬ್ಬಿದ ರಕ್ತನಾಳಗಳು, ವೆಯಿನ್ಸ್ ಅಂತ ಹೇಳ್ತೀವಲ್ಲ, ಅದು ಕೆಲವೊಮ್ಮೆ ಬಂದು ಬೀಜದ ಆಚೆ, ಇನ್ ಜೆಂಟ್ಸಲ್ಲಿ ಬೀಜದ ಆಚೆ ಅದನ್ನು ಕಾಣಿಸ್ಕೊಳ್ತದೆ.
ಹ್ಮ್ ಹ್ಮ್
ಅದನ್ನು ವೆರಿಕೋಸೀಲ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಆ ಥರ ಉಬ್ಬಿದ ನಾಳ ಹೊಟ್ಟೆ ಒಳಗಡೆ, ಇದು ಹೊಟ್ಟೆ ಪೈಪ್ ಇರ್ತದೆ, ಈಸೋಫೇಗಸ್ಸು ಮತ್ತು ಸ್ಟಮಕ್, ಈ ಜಂಕ್ಷನಲ್ಲಿ ಬಂದಾಗ ಅದನ್ನು ವೆರಿಸಸ್ ಅಂತ ಹೇಳ್ತೀವಿ, ಈಸೋಫೇಜಲ್ ವೆರಿಸಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಇದೆಲ್ಲೂ ಒಂದು ಕಾಮನ್ ಆಗಿ ಹೇಳಕ್ಕೆ ಹೋದರೆ ಇದೆಲ್ಲ ವೆರಿಕೋಸ್ ವೈನ್ಸೇ ಇದು.
ಹ್ಮ್ ಹ್ಮ್
ಬಟ್ ಸಾಮಾನ್ಯವಾಗಿ ವೆರಿಕೋಸ್ ವೇನ್ಸ್ ಅಂತ ಹೇಳಿದ್ರೆ ಬಂದು ಕಾಲಲ್ಲಿ ಇರೋದೇ ವೆರಿಕೋಸ್ ವೇನ್ಸ್ ಅಂತೂ ಅದು ಸಾಮಾನ್ಯವಾಗಿ ಎಲ್ಲರಿಗೂ ಅದು
ಗೊತ್ತಿರೋ ಅಂಥದ್ದು.
ಗೊತ್ತಿರೋಂಥ ಒಂದು ಅಂಶ.
ಓಕೆ ಓಕೆ ರಕ್ತನಾಳದಲ್ಲಿ ಏನಾದರೂ ಚೇಂಜಸ್ ಆಗುತ್ತೆ ಈಗ ಒಂದು ಪರ್ಸನಿಗೆ ವೆರಿಕೋಸ್ ವೇನ್ಸ್ ಇತ್ತು ಅಂದಾಗ, ಸೊ ಆ ಪರ್ಟಿಕ್ಯುಲರ್ ಆ ಪರ್ಸನ್ನ ಬಾಡಿಯಲ್ಲಿ ಏನು ಚೇಂಜಸ್ ಆಗಿರುತ್ತೆ ಅಂತ?
ಇದು ರಕ್ತನಾಳದಲ್ಲಿ ಬಂದು ವೆರಿಕೋಸ್ ವೇನ್ಸ್ ಅನ್ನೋದು ಉಬ್ ಉಬ್ಬಿದು ರಕ್ತನಾಳ, ವೆಯ್ನ್.
ಹ್ಮ್ ಹ್ಮ್ ಹ್ಮ್
ರಕ್ತನಾಳಗಳು ಎರಡು ಟೈಪ್ ಬರ್ತದೆ. ಒಂದು ಆಕ್ಸಿಜನ್ ತಗೊಂಡೋಗೋದು, ಅದು ಅದನ್ನು ಆರ್ಟರಿ ಅಂತ ಹೇಳ್ತೀವಿ ನಾವು.
ಹ್ಮ್
ಅದು ಆಕ್ಸಿಜನ್ನು ಎಲ್ಲ ಕಡೆಗೂ ಬ ಎಲ್ಲ ಜಾಗಕ್ಕೂ ತ ತಗೊಂಡು ಹೋಗುತ್ತದೆ ಇದು ಬಾಡಿಯಲ್ಲಿ. ಇನ್ನೊಂದು ಒಂದು ವಾಪಸ್ ತಗೊಂಡು ಹೋಗೋದು, ಅದು ವೆಯ್ನ್ಸು. ವೆರಿಕೋಸ್ ವೇನ್ಸ್ ಅನ್ನೋದು ವೆಯ್ನ್ಸಲ್ಲೇ ಬರೋದು.
ಹ್ಮ್
ಅದು ಉಬ್ಬಿಕೊಂಡು ಹೋದರೆ ಅದು ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ.
ಓಕೆ ಓಕೆ
ಸೊ ಈ ವೆರಿಕೋಸ್ ವೈನ್ಸಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಇದು ಬಂದು ಅದು ವೆಯ್ನ್ಸ್ ಬಂದು ಒಳಗಡೆ ಇರೋದು ವ್ಯಾಲ್ವ್ಸ್ ಇರುತ್ತದೆ. ಆ ವ್ಯಾಲ್ವ್ ಬಂದು ಏನಾಗುತ್ತೆ, ಒಂದೇ ಡೈರೆಕ್ಷನಲ್ಲಿ ಬ್ಲಡ್ಡನ್ನು ಕಳಿಸ್ತದೆ. ಅದು ನಾವು ನಿಂತಿರುವಾಗ ಬ್ಲಡ್ ಬಂದು ಅಗೈನ್ಸ್ಟ್ ಗ್ರಾವಿಟಿ ಹಾರ್ಟಿಗೆ ಹೋಗಬೇಕು.
ಹ್ಮ್ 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 ಹ್ಮ್
ಅಗೈನ್ಸ್ಟ್ ಗ್ರಾವಿಟಿ ಹಾರ್ಟಿಗೆ ಹೋಗಬೇಕಾದ್ರೆ ಏನಾಗುತ್ತೆ, ಅದು ಬಂದು ಅದು ತಿರ್ಗಾ ಕೆಳಗಡೆ ಜಾರುತ್ತದೆ ಬ್ಲಡ್. ಅದು ಅದು ಅದನ್ನು ಸ್ಟಾಪ್ ಮಾಡೋಕ್ಕೆ ಬಂದು ಇದು ವ್ಯಾಲ್ವ್ಸ್ ಇರ್ತದೆ ಒಳಗಡೆ.
ಓಕೆ ಹ್ಮ್ ಹ್ಮ್
ಈ ವ್ಯಾಲ್ವ್ಸ್ ಬಂದು ಕೆಳಗಡೆ ಬಂದಾಗ ಮುಚ್ಕೊಳ್ಳುತ್ತದೆ.
ಓಕೆ
ಸೊ ಕಾನ್ಸ್ಟೆಂಟ್ ಪ್ರೆಷರ್, ಅದು ಕಾಫ್ ಮಸಲ್ ಕಂಪ್ ಕಂಟ್ರಾಕ್ಟ್ ಮಾಡುವಾಗ ಅದು ಈ ಪ್ರೆಷರ್ ಬಿಲ್ಡ್ ಆಗುತ್ತೆ, ಮತ್ತು ಅದು ರಕ್ತ ಬಂದು ಮೇಲೆ ಹಾರ್ಟಿಗೆ ವಾಪಸ್ ಹೋಗುತ್ತೆ ಅದು.
ಹ್ಮ್ ಓಕೆ ಓಕೆ
ಈಗ ವೆರಿಕೋಸ್ ವೈನ್ಸಲ್ಲಿ ಏನಾಗುತ್ತೆ, ಈ ವ್ಯಾಲ್ವ್ಸ್ ಬಂದು ಮುಚ್ಕೊಂಡು ಈ ಥರ ಕಂಪ್ಲೀಟ್ ಮುಚ್ಕೊಂಡಿರೋದು ಗ್ಯಾಪ್ ಆಗುತ್ತೆ.
ಹ್ಮ್ ಹ್ಮ್
ಏನಂದರೆ ಅದು ವೆಯ್ನು ದಪ್ಪ ಆಗಿದೆ, ಅದು ಗ್ಯಾಪ್ ಬಂದಾಗ ಅದು ಗ್ಯಾಪಲ್ಲಿ ಮಧ್ಯದಲ್ಲಿ ಅದು ಬ್ಲಡ್ ಜಾರ್ಕೊಂಡು ಕೆಳಗಡೆ ಹೋಗುತ್ತೆ. ಅದು ಕೆಳಗಡೆ ಹೋಗಿ ಜಾರ್ಕೊಂಡು ಹೋಗಿ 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 ಬ್ಲಡ್ ಎಲ್ಲ ತುಂಬಿಕೊಂಡು ರಕ್ತನಾಳನ್ನು ದಪ್ಪ ಆಗಿ ಉಬ್ಬಿಕೊಂಡು ಮತ್ತೆ ಅದು ವೆರಿಕೋಸ್ ವೇನ್ಸ್ ಆಗಿ ಕಾಣಿಸ್ಕೊಳ್ತದೆ.
ಓಕೆ ಓಕೆ ಇನಿಷಿಯಲಿ ಸಿಂಪ್ಟಮ್ಸ್ ಏನಾದರೂ ಇರುತ್ತಾ ಡಾಕ್ಟರ್?
ಇದು ಇನಿಷಿಯಲ್ ಶುರುವಾದಾಗ ಬಂದು ಎಲ್ಲರಿಗೂ ಬಂದು ಸಿಂಪ್ಟಮ್ಸ್ ಇರೋದಿಲ್ಲ ಸಾಮಾನ್ಯವಾಗಿ.
ಓಕೆ ಹಾಂ ಹಾಂ
ಅವರೆಲ್ಲ ಬಂದು ನೆಗ್ಲೆಕ್ಟ್ ಮಾಡ್ತಾರೆ, ಏನು ಇರೋದಿಲ್ಲ.
ಹ್ಮ್
ಹೋಗ್ತಾ ಹೋಗ್ತಾ ಏನಾಗುತ್ತೆ, ಅದು ಕಾಲು ಬಂದು ಒಂಥರ ಹೆವಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ತುಂಬ ಹೊತ್ತು ನಿಂತ್ಕೊಳ್ಳುವಾಗ ಬಂದು ಡಿಸ್ಕಂಫರ್ಟ್ ಬರ್ತದೆ ಕಾಲಲ್ಲಿ.
ಹ್ಮ್ ಹ್ಮ್
ಹೋಗ್ತಾ ಹೋಗ್ತಾ ಬಂದು ಅದು ರಕ್ತನಾಳ ದಪ್ಪ ಆಗಿ ಆಗಿ ಅದು ಕಾಲಲ್ಲಿ ಇರೋದು ಚರ್ಮ ಎಲ್ಲ ಬಂದು ಕಪ್ಪುಗಾಗಿ ಆಗ್ಬಿಡ್ತದೆ.
ಹ್ಮ್ ಹ್ಮ್
ಅದನ್ನು ಪಿಗ್ಮೆಂಟೇಷನ್ ಹೇಳ್ತೀವಿ.
ಓಕೆ
ಈ ಸ್ಟೇಜ್ ಬಂದಾಗ ಅದು ಬಂದು ಸ್ಟೇಜ್ ಫೋರ್ ಅಂತ ಹೇಳ್ತೀವಿ. ಇದು ಬರೀ ಅದು ಸ್ವೆಲ್ಲಿಂಗ್ ಮಾತ್ರ ಇರುವ ಇರುವವರೆಗೂ ಅದು ಬಂದು ಸ್ಟೇಜ್ ತ್ರೀ.
ಹ್ಮ್
ಅದು ಪಿಗ್ಮೆಂಟೇಷನ್ ಅಂದು ಅದು ಕಪ್ಪು ಬಣ್ಣ ಬಂದರೆ ಅದು ಕಾಲಲ್ಲಿ ಆ್ಯಂಕಲ್ ಹತ್ರ ಅದು ಸ್ಟೇಜ್ ಫೋರ್.
ಹ್ಮ್ ಓಕೆ ಓಕೆ
ಅದು ನೆಕ್ಸ್ಟ್ ಸ್ಟೇಜ್ ಬಂದು ಏನಂದರೆ ಲೈಪೋಡರ್ಮಟೋಸ್ಕ್ಲೆರೋಸಿಸ್ ಅಂತ ಹೇಳ್ತೀವಿ. ಏನಂದರೆ ಅದು ಚರ್ಮದ ಕೆಳಗಡೆ ಇರೋದು ಮಾಂಸ ಎಲ್ಲ ಬಂದು ಗಟ್ಟಿಯಾಗಿ ಸಿಮೆಂಟ್ ಥರ, ನಾರ್ಮಲಾಗಿ ಒಂದು ಸಾಫ್ಟಾಗಿ ಇರಬೇಕು, ಸ್ಪಾಂಜ್ ಥರ. ಅದು ಗಟ್ಟಿಯಾಗಿ ಅದು ಫೈಬ್ರೋಸಿಸ್ ಆಗಿಬಿಟ್ರೆ ಅದು ಲೈಪೋಡರ್ಮಟೋ ಫೈಬ್ರೋಸಿಸ್ ಅಂತ ಹೇಳ್ತೀವಿ. ಈ ಥರ ಪರಿಸ್ಥಿತಿ ಬಂದುಬಿಟ್ರೆ ನೆಕ್ಸ್ಟ್ ಸ್ಟೇಜ್ ಬಂದು ಅದು ಹುಣ್ಣಾಗೋದು, ಅದು ವೆರಿಕೋಸ್ ಅಲ್ಸರ್ ಅಂತ ಹೇಳ್ತೀವಿ.
ಓಕೆ ಓಕೆ
ಸೊ ಇದೆಲ್ಲ ಬಂದರೆ ಬಂದು ಆಬ್ವಿಯಸ್ ಆಗಿ ಕಾಣಿಸ್ಕೊಳ್ಳುತ್ತದೆ ಅದು ವೆರಿಕೋಸ್ ವೈನ್ಸು.
ಹ್ಮ್
ಕೆಲವರಿಗೆ ಬಂದು ಏನಾಗುತ್ತೆ, ಸೈಲೆಂಟಾಗಿ ಬಂದು ವೈನ್ಸ್ ಒಳಗಡೆ ಕ್ಲಾಟ್ ಆಗಿಬಿಡ್ತದೆ, ರಕ್ತ ಹೆಪ್ಪು ಕಟ್ಕೊಂಡು ಅದು ತುಂಬ ನೋವಾಗುತ್ತೆ, ಕೆಂಪಾಗುತ್ತೆ ಅದು ವೆಯ್ನ್ಸು, ಆಮೇಲೆ ನೋವು ಕೊಡ್ತದೆ.
ಹ್ಮ್
ಅದು ಕೆಲವೊಮ್ಮೆ ಏನಾಗುತ್ತೆ, ಅದು ಅಲ್ಲ ಅದೇ ಕ್ಲಾಟ್ ಬಂದು ಮೇಲೆ ಪ್ರೊಪಗೇಟ್ ಆಗಿ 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 ಅದು ಮೇಯ್ನ್ ರಕ್ತನಾಳ, ಡೀಪ್ ವೈನ್ಸ್ ಹೇಳ್ತೀವಿ.
ಹ್ಮ್
ವೆರಿಕೋಸ್ ವೈನ್ಸ್ ಅನ್ನೋದು ಬರೋದು ಚರ್ಮದ ಕೆಳಗಡೆ ಇರೋದು ವೈನ್ಸಲ್ಲಿ ಬರೋದು. ಕಾಲಲ್ಲಿ ಬಂದು ಡೀಪ್ ವೈನ್ಸ್ ಇದೆ. ಡೀಪ್ ವೈನ್ಸ್ ಅಂದರೆ ರಕ್ತನಾಳ, ಅದು ವೇನು ಮಧ್ಯದಲ್ಲಿ ಇರೋದು.
ಹ್ಮ್
ಆ ರಕ್ತನಾಳನ ಮೇಲೆ ಹೋಗುತ್ತೆ, ಅದು ಮೇಲೆ ಹೋಗಿ I V C ಅಂತ ಹೇಳ್ತೀವಿ. ಅದು I V C ಮೂಲಕ ಹೋಗಿ ಹಾರ್ಟಿಗೆ ಜಾಯ್ನ್ ಆಗುತ್ತೆ. ಅದು ಈ ರಕ್ತನಾಳದಲ್ಲಿ ಈ ಡೀಪ್ ವೈನಲ್ಲಿ ವೆರಿಕೋಸ್ ವೈನ್ಸಲ್ಲಿ ಆಗಿರುವ ಇದು ಕ್ಲಾಟು, ಹೆಪ್ ಹೆಪ್ಪು ಕಟ್ಟಿರೋದು ಕ್ಲಾಟು ಡೀಪ್ ವೈನ್ಸ್ಗೆ ಹೋದರೆ ಅದು ಡೀಪ್ ವೈನ್ ಥ್ರಾಂಬೋಸಿಸ್ ಅಂತ ಹೇಳ್ತೀವಿ. ಅದು ಅದು ತುಂಬ ಅಪಾಯವಂತ ಒಂದು ಕಂಡೀಷನ್.
ಹ್ಮ್ ಹ್ಮ್
ಆ ಕ್ಲಾಟು ಒಂದು ಸಲ ಅದು ಡೀಪ್ ವೈನಿಗೆ ಜಾರಿ ಹೋಗ್ಬಿಟ್ರೆ ಅದೇನಾಗುತ್ತೆ, ಮೇಲೆ ಹಂಗೆ ಅದು ಹೋಗುತ್ತದೆ.
ಓಕೆ ಹ್ಮ್
ಅದು ಅದು ಬ್ಲಡ್ಡು ಪುಷ್ ಹಾಕ್ಕೊಂಡು ಬ್ಲಡ್ಡು ಕೆಳಗಡೆ ಇಂದ ಬರುವ ವೈನ್ ವೈನಲ್ಲಿ ಬ್ಲಡ್ಡು ಆ ಕ್ಲಾಟನ್ನು ಪುಷ್ ಮಾಡಿ ಲಂಗ್ಸಿಗೆ ತಗೊಂಡು ಹೋಗ್ಬಿಡ್ತದೆ.
ಹ್ಮ್
ಅದು ಆ ಥರ ಲಂಗ್ಸಿಗೆ ಹೋಗಿ ಅದು ಸೇರಿಕೊಂಡ್ರೆ ಅದು ಪಲ್ಮನರಿ ಎಂಬಾಲಿಸಮ್ ಅಂತ ಹೇಳ್ತೀವಿ. ಅದು ಅದು ಪ್ರಾಣಕ್ಕೆ ಅಪಾಯವಾದಂಥ ಒಂದು ಕಂಡೀಷನ್ ಅದು.
ಓಕೆ ಹ್ಮ್ ಹ್ಮ್
ಅದು ಮ್ಯಾಸಿವ್ ಪಲ್ಮನರಿ ಎಂಬಾಲಿಸಮ್ ಅಂತ ಹೇಳಿದರೆ ತುಂಬ ಜಾಸ್ತಿ ಅದು ಫುಲ್ಲು ಎಲ್ಲ ಲಂಗ್ಸಿಗೆ ಹೋಗೋದು, ರಕ್ತನಾಳಗಳು ಫುಲ್ಲು ಅದು ಇದು ಕ್ಲಾಟ್ ಹೋಗಿ ಜಾಮ್ ಆಗಿಬಿಟ್ರೆ ಅದಕ್ಕೆ ಮ್ಯಾಸಿವ್ ಪಲ್ಮನರಿ ಎಂಬಾಲಿಸಮ್ ಅಂತ ಹೇಳ್ತೀವಿ. ಅದು ತುಂಬ ಅಪಾಯ ಆಗುವಂಥ ಒಂದು ಕಂಡೀಷನ್ ಅದು. ಅದಕ್ಕೆ ಇಮ್ಮಿಡಿಯೇಟಾಗಿ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡಬೇಕು. ರಕ್ತ ಅದು ಕೆಳಗಡೆ ಅದು ಒಳಗಡೆ ಇರೋದು ಕ್ಲಾಟೆಲ್ಲ ಬಂದು ಕರಗಿಸ್ಬೇಕಾಗುತ್ತೆ.
ಹ್ಮ್
ಕೆಥೀಟರ್ ಮೂಲಕ ತಗೊಂಡೋಗಿ ಮೆಡಿಸನಲ್ಲಿ ಹಾಕಿ ಕರ ಕರಗಿಸ್ಬೇಕಾಗುತ್ತೆ ಅದು.
ಹ್ಮ್ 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 ಹಾಗಿದ್ರೆ ಈಗ ಸಿಂಪ್ಟಮ್ಸ್ ವಿಚಾರದಲ್ಲಿ ಬಂದಾಗ ಒಂದು ರೀತಿ ಊತ ಕಾಣಿಸ್ಕೊಳ್ಳುತ್ತೆ, ಪೇನ್ ಇರುತ್ತೆ ಅಷ್ಟೇ, ಅದರಿಂದ ಆಚೆಗೆ ಬೇರೆ ಏನೂ ಇರೋದಿಲ್ಲ.
ಅದು ಸಾಮಾನ್ಯವಾಗಿ ಎಲ್ಲ ಊತ ಕಾಣಿಸ್ಕೊಳ್ಳೋದು, ಅದು ಸ್ವೆಲ್ಲಿಂಗ್ ಇರೋದು ಅದೇ ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಇಲ್ಲದಿದ್ದರೆ ಸ್ವಲ್ಪ ಜಾಸ್ತಿ ಆದರೆ ಕಪ್ಪಗಾಗೋದು, ಇದೇ ಸಾಮಾನ್ಯವಾಗಿ.
ಹ್ಮ್ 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 ಕಾಮನ್ ಆಗಿ.
ಹಾಂ, ಬಟ್ ಕೆಲವರಿಗೆ ದಡೀರ್ ಅಂದ್ಬಿಟ್ಟು ನೋವು ಶುರುವಾಗುತ್ತೆ.
ಹಾಂ.
ಆ ಥರ ಆದರೆ ಅದು ತುಂಬ ಅಪಾಯವಂಥದ್ದು. ಅದೇ ಬಂದು ಇದು ಡೀಪ್ ವೈನ್ ಥ್ರಾಂಬೋಸಿಸ್ ಅಥವಾ ಎಲ್ಲ ಅದು ಒಳಗಡೆ ಅದು ವೆರಿಕೋಸ್ ವೈನ್ಸ್ ಒಳಗಡೆ ಕ್ಲಾಟ್ ಆಗಿರೋದು, ಸೂಪರ್ಫಿಷಿಯಲ್ ವೈನ್ ಥ್ರಾಂಬೋಸಿಸ್ ಅಂತ ಹೇಳ್ತೀವಿ.
ಓಕೆ. ಹ್ಮ್ ಓಕೆ ಓಕೆ ಡಾಕ್ಟರ್, ನೀವು ಸ್ಟೇಜಸ್ ಬಗ್ಗೆ ಹೇಳಿದ್ರಿ. ಈಗ ನಾವು ಯೂಶಲಿ ಹೆಲ್ತ್ ಇಶ್ಯೂಸಲ್ಲಿ ಸ್ಟೇಜಸ್ ಅಂತ ಬಂದಾಗ ಕ್ಯಾನ್ಸರ್ ಇದ್ದಾಗ ಫಸ್ಟ್ ಸ್ಟೇಜು, ಸೆಕೆಂಡ್ ಸ್ಟೇಜ್ ಹೇಳ್ತೀವಿ. ಬಟ್ ನೀವು ವೆರಿಕೋಸ್ ವೇನ್ಸಲ್ಲೂ ಹೇಳಿದ್ರಿ ಈಗ ಫೋರ್ತ್ ಸ್ಟೇಜ್ ತನಕನೂ ಬರುತ್ತೆ ಅಂತ.
ಹೌದು, ಸಿಕ್ಸ್ತ್ ಸ್ಟೇಜ್ವರೆಗೂ ಇದೆ madam.
Okay okay sixth ಸ್ಟೇಜ್ವರೆಗೂ ಇರುತ್ತೆ.
ಹೌದು ಹೌದು, ಅಡ್ವಾನ್ಸ್.
ಸೊ ಅದು ಅಡ್ವಾನ್ಸ್ ಸ್ಟೇಜ್ ಆಗಿರುತ್ತೆ.
ಅದೇ ಸಿಕ್ಸ್ ಸ್ಟೇಜ್ ಅಂದರೆ ನಾವು ಅಲ್ಸರ್ ಹುಣ್ಣು ಬಂದುಬಿಟ್ರೆ ಅದು ಸಿಕ್ಸ್ ಸ್ಟೇಜ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ಕಪ್ಪಗಾಗಿ ಮತ್ತು ಅದು ಹುಣ್ಣು ಡೆವಲಪ್ ಆಗಿಬಿಟ್ರೆ ಅದು ಕಪ್ ಅದು ಅದು ಸಿಕ್ಸ್ತ್ ಸ್ಟೇಜ್ ಅದು.
ಓಕೆ. ಹಾಂ ಹಾಂ ಓಕೆ ಓಕೆ ಆ ಥರ ಕಂಡೀಷನ್ಸನ್ನು ನೋಡಿದ್ದೀರಾ? ಅಂದರೆ ಹೆಚ್ಚಾಗಿ ಬರ್ತಾರಾ?
ಆ ಥರ ಕಂಡೀಷನ್ಸು ನೋಡ್ತೀವಿ.
ಹಾಂ
ಅದು ನೋಡಿದ ಮೇಲೆ ಅದು ನೋಡಿದ ಮೇಲೆ ಅದಕ್ಕೆ ಬಂದು ಡ್ಯೂಪ್ಲೆಕ್ಸ್ ಸ್ಕ್ಯಾನ್ ಅಂತ ಹೇಳ್ತೀವಿ. ಅದು ultrasound scan, Doppler duplex scan ಅದನ್ನು ಮಾಡ್ತೀವಿ.
ಹಾಂ ಓಕೆ.
ಅದರಲ್ಲಿ ನಾವು ಅದು ಸ್ಕ್ಯಾನಿಂಗ್ ಮಾಡಿದಾಗ ಒಳಗಡೆ ಗೊತ್ತಾಗುತ್ತೆ ಅದು ಬರೀ ಪ್ರಾಬ್ಲಮ್ ಬಂದು ಬರೀ ಚರ್ಮದ ಕೆಳಗಡೆ ಇರೋದು ವೆಯ್ನ್ಸಲ್ಲಿ ಮಾತ್ರ ಪ್ರಾಬ್ಲಮ್ ಇದೆಯಾ ಅಥವಾ ಡೀಪ್ ವೆಯ್ನ್ ಅಂತ ಹೇಳಿದ್ನಲ್ಲ, ಮೇಯ್ನ್ ವೆಯ್ನ್, ಅದರೊಳಗಡೆ ಏನಾದರೂ ಬ್ಲಾಕ್ ಇದೆಯಾ,
ಹ್ಮ್ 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 ಓಕೆ ಓಕೆ ಓಕೆ
ಇಲ್ಲದಿದ್ದರೆ ಅದು ಸ್ಕ್ಯಾನಿಂಗ್ ಮಾಡಿದಾಗ ಬೇರೆ ಏನಾದರೂ ಅದು ಎ ವಿ ಮಾಲ್ಫಾರ್ಮೇಷನ್ ಅಂತ ಹೇಳ್ತೀವಿ, ಅದರಿಂದ ಬಂದಿದೆಯಾ ಇದು.
ಹ್ಮ್ ಹ್ಮ್ ಹ್ಮ್
ಕೆಲವು ಸಲ ಏನಾಗುತ್ತೆ, ಆರ್ಟ್ರಿಗೂ ವೈನ್ಗೂ ಡೈರೆಕ್ಟ್ ಕಮ್ಯುನಿಕೇಷನ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಇದ್ದಾಗ ಏನಾಗುತ್ತೆ, ವೆರಿಕೋ ಅದು ವೆಯ್ನ್ಸ್ ಎಲ್ಲ ಉಬ್ಕೊಳ್ಳುತ್ತದೆ.
ಹ್ಮ್
ಆ ಥರ ಕಂಡೀಷನ್ ಇದೆಯಾ, ಇದೆಲ್ಲ ನೋಡಬೇಕು, ಸೂಕ್ಷ್ಮವಾಗಿ ನೋಡಬೇಕು, ಅದು ಪರೀಕ್ಷೆ ಮಾಡಬೇಕು.
ಹ್ಮ್ ಹ್ಮ್
ಅದು ಪರೀಕ್ಷೆ ಮಾಡಿದಾಗ ಗೊತ್ತಾಗುತ್ತೆ. ಹಾಂ, ಇದು ವೆರಿಕೋಸ್ ವೈನ್ಸ್ ಅನ್ನೋದು ಒಂದು ವ್ಯಾಲ್ವ್ಸ್ ಡಿಫೆಕ್ಟಿಂದ ಬರ್ಬೋದು, ಅದು ಪ್ರೈಮರಿ ವೆರಿಕೋಸ್ ವೈನ್ಸ್.
ಓಕೆ ಓಕೆ ಹ್ಮ್ ಹ್ಮ್
ಇನ್ನೊಂದು ಟೈಪ್ ಏನಂದರೆ ಅದು ಒಳಗಡೆ ಡೀಪ್ ವೈನಲ್ಲಿ ಕ್ಲಾಟ್ ಆಗಿ ಎಲ್ಲ ಬೇರೆ ಏನಾದರೂ ಕಂಡೀಷನ್ನು, ಬೇರೆ ಎಕ್ಸ್ಟೆನ್ಸಿವ್ ಕಂಪ್ರೆಷನ್ ಹೇಳ್ತೀವಿ, ಗಡ್ಡೆ ಅದು ಅದೆಲ್ಲ ಕ್ಯಾನ್ಸರ್ ಗಡ್ಡೆ ಎಲ್ಲ ಪ್ರೆಸ್ ಮಾಡಿಕೊಂಡು ಅದು ಬಂದು ಡೀಪ್ ವೈನಲ್ಲಿ ಫ್ಲೋವನ್ನು ಬಿಡೋದಿಲ್ಲ ಸರಿಯಾಗಿ, ಆವಾಗ ಅದು ಬ್ಲಾಕ್ ಆಗುತ್ತೆ, ಆವಾಗೂ ವೆರಿಕೋಸ್ ವೈನ್ಸ್ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಅದು ಸೆಕೆಂಡ್ರಿ ವೆರಿಕೋಸ್ ವೈನ್ಸ್.
ಓಕೆ.
ಇನ್ನೊಂದು ಬಂದು varicose veins due to malformation, venous malformation or A V malformation.
hmm ಹ್ಮ್ ಹ್ಮ್ ಹ್ಮ್
ಅದು ಬಂದು ಹುಟ್ಟಿದ್ದರಿಂದನೇ ಇರುತ್ತದೆ ಕೆಲವರಿಗೆ. ಸೊ ಅದೆಲ್ಲ ಬಂದು ಕಂಡುಹಿಡಿಬೇಕು.
ಓಕೆ. ಹಾಂ ಹಾಂ ಹಾಂ
ಇದನ್ನು ಏನಂದರೆ ಇಂಪಾರ್ಟೆಂಟ್ ಅಂದರೆ ಈ ವೆರಿಕೋಸ್ ವೈನ್ ಅನ್ನೋದು ಕ್ಲಿನಿಷಿಯನೇ ಬಂದು ನೋಡಿ ಮಾತಾಡಿ ಎಲ್ಲ ಆ ಪೇಷಂಟ್ ಹತ್ರ ಡೀಟೈಲ್ ಹಿಸ್ಟ್ರಿ ತಗೋಬೇಕು.
ಹ್ಮ್ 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 ಹ್ಮ್
ಆ ಡೀಟೇಲ್ ಹಿಸ್ಟ್ರಿ ತಗೊಂಡ್ರೆ ಆ ಕ್ಲಿನಿಷಿಯನ್ಗೆ ಅರ್ಥ ಆಗುತ್ತದೆ ಯಾವಾಗಿಂದ ಇದೆ, ಅವ್ರು ಬೇರೆ ಏನಾದರೂ ಟ್ಯಾಬ್ಲೆಟ್ಸ್ ಏನಾದರೂ ತಗೊಳ್ತಾ ಇದ್ದಾರೆ. ಕೆಲವರು ಬಂದು ಈಗ ಯಂಗ್ಸರೆಲ್ಲ ಬಂದು ಓರಲ್ ಕಾಂಟ್ರಾಸೆಪ್ಟಿವ್ಸ್ ತಗೊಂಡಿರ್ತಾರೆ, ಮತ್ತು ಅವರು ಗರ್ಭಿಣಿಯಾಗಿರ್ತಾರೆ. ಆ ಥರ ಎಲ್ಲ ಇದ್ದಾಗ ಏನಾಗುತ್ತೆ, ಅದು ಹಾರ್ಮೋನ್ಸ್ ಎಫೆಕ್ಟಿಂದ ಬಂದು ವೇನ್ಸ್ ಎಲ್ಲ ಡೈಲೇಟ್ ಆಗಿ ಉಬ್ಬಿಕೊಳ್ಳುತ್ತದೆ.
ಹ್ಮ್ ಹ್ಮ್
ಅದು ಕೆಲವರಿಗೆ ಪ್ರೆಗ್ನೆನ್ಸಿ ಎಲ್ಲ ಮುಗಿದೋದ್ಮೇಲೆ ವೇನ್ಸ್ ಮತ್ತೆ ನಾರ್ಮಲ್ ಸೈಜ್ ಆಗುತ್ತದೆ.
ಕೆಲವು ಮಹಿಳೆಯರಿಗೆ ಅದು ನಾರ್ಮಲ್ ಸೈಜ್ಗೆ ಬರೋದಿಲ್ಲ, ಹಂಗೆ ಕಂಟಿನ್ಯೂ ಆಗುತ್ತೆ, ದೊಡ್ಡ ದೊಡ್ಡದಾಗಿ ಉಬ್ಬಿಕೊಂಡು ಹೋಗುತ್ತದೆ.
ಹ್ಮ್ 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 ಸೊ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕಾಮನ್ ಆಗಿ ಇದ್ದೇ ಇರುತ್ತೆ.
ಹೌದು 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 ಮಹಿಳೆಯರಿಗೆ ಬಂದು ಪ್ರೆಗ್ನೆನ್ಸಿ ಟೈಮಲ್ಲಿ ವೆಯಿನ್ಸ್ ಕಾಣಿಸ್ಕೊಳ್ಳುತ್ತದೆ.
ಹಾ.
ಏನಂದರೆ ಒಳಗಡೆ ಇರೋದು ಗರ್ಭಕೋಶ ತುಂಬಿದೆ ಅಲ್ಲ, ಅದು ಬಂದು ವೆಯಿನ್ ಮೇಲೆ ಕಂಪ್ರೆಸ್ ಆಗುತ್ತೆ.
ಹ್ಮ್ ಹ್ಮ್
ಆ ಥರ ವೆಯಿನ್ ಮೇಲೆ ಕಂಪ್ರೆಸ್ ಆದಾಗ ಅದು ವೆಯಿನ್ಸು ದಪ್ಪ ಆಗುತ್ತೆ. ಪ್ಲಸ್ ಹಾರ್ಮೋನ್ಸ್ ಎಫೆಕ್ಷನ್ ಇನ್ನೂ ಅದು ವೆಯಿನ್ಸು ದಪ್ಪವಾಗಿ ಕಾಣಿಸ್ಕೊಳ್ತದೆ.
ಓಕೆ ಓಕೆ ಹ್ಮ್
ಬಟ್ ಅದು ಡೆಲಿವರಿ ಆದಮೇಲೆ ಸಾಮಾನ್ಯವಾಗಿ ಎಲ್ಲರಿಗೂ ಸರಿಯಾಗುತ್ತೆ, ಬಟ್ ಕೆಲವರಿಗೆ ಸರಿ ಆಗೋಲ್ಲ, ಅದು ವಾಪಸ್ ಹೋಗೋದಿಲ್ಲ.
ಹ್ಮ್ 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 ಓಕೆ, ಅಂದ್ರೆ ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಬರೋದು ಕಾಮನ್, ಬಟ್ ಅದು ಕ್ಯಾರಿ ಆಗಬಾರ್ದು ಅಂತನಾ?
ಕಾಮನ್ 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 ಅದು ಕ್ಯಾರಿ ಆಗಬಾರ್ದು. ಕೆಲವರಿಗೆ ಬಂದು ಎಲ್ಲರಿಗೂ ಆಗೋದಿಲ್ಲ, ನೂರಲ್ಲಿ ಒಂದು ಇಪ್ಪತ್ತು ಪರ್ಸೆಂಟು ಮಹಿಳೆಯರಿಗೆ ಬಂದು ಅದು ಸಹ ವಾಪಸ್ಸು ಸರಿಯಾಗಿ ನಾರ್ಮಲ್ಗೆ ಬರೋದಿಲ್ಲ.
ಹ್ಮ್ ಹ್ಮ್
ಅದು ವೆರಿಕೋಸ್ ವೈನ್ಸ್ ಥರ ಕಂಟಿನ್ಯೂ ಆಗುತ್ತೆ. ಅದು ಹೋಗ್ತಾ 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 ಅದು ಕಂಟಿನ್ಯೂ ಆಗಿ ತುಂಬ ದಪ್ಪ ಆಗುತ್ತೆ ಅದು. ಅದು ಕೆಲವರೆಲ್ಲ ವಯಸ್ಸಾದ ಮೇಲೆ ಬಂದು ನಲವತ್ತು ವಯಸ್ಸು ಐವತ್ತೈದು ವಯಸ್ಸಾದಮೇಲೆ ಬಂದು ಬರ್ತಾರೆ, ಇದು ಸರ ಇದು ವೆಯಿನ್ಸ್ ಇದೆ ಸರ್ ಅಂತಾರೆ.
ಹ್ಮ್ ಹ್ಮ್
ಸೊ ಆ್ಯಕ್ಚುಲಿ ಬಂದು ಅವರಿಗೆ ಶುರುವಾಗಿರೋದು ಪ್ರೆಗ್ನೆನ್ಸಿ ಟೈಮಿಂದನೇ ಶುರುವಾಗಿರುತ್ತೆ.
ಓ, ಮುಂಚೆನೆ ಸ್ಟಾರ್ಟ್ ಆಗಿರುತ್ತೆ, ಬಟ್ ಗೊತ್ತಿರೋದಿಲ್ಲ ಅವರಿಗೆ ಅಂತ.
ಹೌದು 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 ಹೌದು
ಓಕೆ, ಅವೇರ್ನೆಸ್ ಇರೋದಿಲ್ಲ ಅಂತ. ಓಕೆ, ಬೇರೆ ರೀಸನ್ಸ್ ಏನಾದರೂ ಇರುತ್ತಾ ಡಾಕ್ಟರ್? ಈಗ ಲೈಫ್ ಸ್ಟೈಲ್ ಫ್ಯಾಕ್ಟರ್ಸ್ ಏನಾದರೂ ಮ್ಯಾಟರ್ ಆಗುತ್ತಾ ವೆರಿಕೋಸ್ ವೇನ್ಸ್ ಬರೋದಕ್ಕೆ ಅಂತ?
ಲೈಫ್ ಸ್ಟೈಲ್ ಫ್ಯಾಕ್ಟರ್ ಅಂದರೆ ಒಂದೇ ಒಂದು ಹೇಳ್ತೀನಿ ನಾನು, ಅದು ಬಂದು ಏನಂದರೆ ಬಂದು ಒಬಿಸಿಟಿ.
ಓಕೆ.
ಒಬಿಸಿಟಿ ಅಂದರೆ ತುಂಬ ದಪ್ಪ ಇರೋರು ಅವರು ಅವರಿಗೆ ಬಂದು ಮಸಲ್ ಪವರ್ ಇರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಮಸಲ್ ಅಲ್ಲಿ ಪವರ್ ಇಲ್ಲದೇ ಇದ್ದರೆ ಕಾಫ್ ಮಸಲೆಲ್ಲ ವೀಕ್ ಆಗಿರ್ತದೆ, ತೊಡೆ ಮಸಲೆಲ್ಲ ವೀಕ್ ಆಗಿರ್ತದೆ, ಅವ್ರು ನಡೆಯೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಇದ್ದರೆ ಅವ್ರಿಗೆಲ್ಲ ಬಂದು ವೀನಸ್ ಇನ್ಸಫಿಷಿಯನ್ಸಿ ಅಂತ ಹೇಳ್ತೀವಿ. ಅದು ಅದು ವೆಯಿನ್ಸ್ ಬಂದು ವೆಯ್ನಲ್ಲಿ ಬಂದು ರಕ್ತ ಮೇಲೆ ಹೋಗೋದು, ಮಸಲೆಲ್ಲ ಕಂಟ್ರಾಕ್ಟ್ ಮಾಡಬೇಕು.
ಹ್ಮ್ ಹ್ಮ್
ಇವರೆಲ್ಲ ನಡೆಯದೆ ಒಂದೇ ಜಾಗದಲ್ಲಿ ಕೂತ್ಕೊಂಡು ಇದೆಲ್ಲ ಮಾಡಿದ್ರೆ ಅದು ವೆಯ್ನ್ಸು ಅಲ್ಲಿ ರಕ್ತ ಮೂವ್ಮೆಂಟ್ ಇರೋದಿಲ್ಲ. ಆ ಮೂವ್ಮೆಂಟ್ ಇರದೇ ಇದ್ದರೆ ಅದು ಏನಾಗುತ್ತೆ, ಅದು ಕೆಳಗಡೆ ತುಂಬಿಕೊಂಡು ವೆರಿಕೋಸ್ ವೆಯಿನ್ಸ್ ಆಗುತ್ತೆ ಅದು.
ಯಾ ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಸೊ ಅದು ಅದು ಒಂದೇ ಲೈಫ್ ಸ್ಟೈಲ್ ಇದು ಇಶ್ಯೂ, ಅದು ಬೇರೆ ಯಾವುದೂ ಇಲ್ಲ.
ಓಕೆ.
ಅದು ದಪ್ಪ ಇರುವವರಿಗೆ ಇದು ವೆರಿಕೋಸ್ ವೆಯಿನ್ಸ್ ಬಂದರೆ ಟ್ರೀಟ್ಮೆಂಟ್ ಮಾಡೋದು ತುಂಬ ಕಷ್ಟ, ಅದು ಈಸಿ ಅಲ್ಲ ಅದು.
ಹಾಂ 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 ಓಕೆ. ಹಾಂ ಹಾಂ ಈಗ ದಪ್ಪ ಇದ್ದವರಿಗೆ ವೆರಿಕೋಸ್ ವೇನ್ಸ್ ಬಂತು ಅಂತ ಹೇಳಿದ್ರೆ ಅವ್ರು ಫಸ್ಟು ವೆಯ್ಟ್ ರಿಡಕ್ಷನ್ ಮಾಡ್ಕೋಬೇಕಾಗತ್ತೆ, ಅದಾದ್ಮೇಲೆ ಟ್ರೀಟ್ಮೆಂಟಾ ಹೇಗೆ ಅಂತ?
ಹಾಂ ಹೌದು, ವೆಯ್ಟ್ ಟ್ರೀಟ್ಮೆಂಟ್ ಮಾಡಬೇಕೀಗ. ದಪ್ಪ ಇದ್ದು ಅವರಿಗೆ ವೆರಿಕೋಸ್ ವೆಯಿನ್ಸ್ ಬಂದಾಗ ಅವರಿಗೆ ಸಮ್ಟೈಮ್ಸ್ ಏನಾಗುತ್ತೆ, ಕ್ಲಾಟ್ ಎಲ್ಲ ಮಾಡಿಸ್ಕೊಂಡು ಬರ್ತಾರೆ.
ಓಕೆ.
ಕೆಲವರು ಬಂದು ಡೀಪ್ ವೈನ್ ಥ್ರಾಂಬೋಸಿಸ್ ಹಾಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಡೀಪ್ ವೈನ್ ಥ್ರಾಂಬೋಸಿಸ್ ಎಲ್ಲ ಬಂದಮೇಲೆ ಒಳಗಡೆ ಕ್ಲಾಟ್ ಆದಮೇಲೆ ಮೇಯ್ನ್ ವೈನಲ್ಲಿ ಅದು ಕ್ಲಾಟ್ ಜಾರಿ ಹೋಗುತ್ತೆ ಲಂಗ್ಸಿಗೆ. ಆ ಥರ ಎಲ್ಲ ಆದರೆ ಬಂದು ವೆಯ್ಟ್ ಅದು ಟ್ರೀಟ್ಮೆಂಟು ಬಂದು ವೆಯ್ಟ್ ಮಾಡೋಕ್ಕಾಗೋದಿಲ್ಲ. ಆವಾಗ ಬಂದು ಇಮಿಡಿಯೇಟ್ ಟ್ರೀಟ್ಮೆಂಟ್ ಕೊಡಬೇಕು, ಕ್ಲಾಟ್ ಕರಗಿಸ್ಬೇಕು, I V C filter ಅಂತ ಹೇಳ್ತೀವಿ, ಒಂದು ಅದು ಛತ್ರಿ ಥರ ಹಾಕ್ತೀವಿ, ಕ್ಲಾಟು ಇದು ಲಂಗ್ಸಿಗೆ ಹೋಗದೆ ಇರೋದಕ್ಕೆ, ಆ ಥರ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್
ಅದೆಲ್ಲ ಮಾಡಿ ಟ್ರೀಟ್ಮೆಂಟ್ ಕೊಟ್ಟು ಆಮೇಲೆ ವೆಯ್ಟ್ ರಿಡಕ್ಷನ್ ಮಾಡಿ, ಆವಾಗ ಅದು ಆಲ ಆದಮೇಲೆ ಅದು ವೆರಿಕೋಸ್ ವೈನ್ಸ್ ಏನಾದ್ರು ಕಾಣಿಸ್ಕೊಂಡ್ರೆ ಆವಾಗ ಅದಕ್ಕೆ ಅದಕ್ಕೆ ಸಪ್ರೇಟಾಗಿ ಟ್ರೀಟ್ಮೆಂಟ್ ಕೊಡಬೇಕು ಅದು. ಹೌದು.
ಹ್ಮ್ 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 ಓಕೆ ಓಕೆ ಕೆಲವರು ಹೇಳ್ತಾರೆ ಹೆಚ್ಚು ನಿಂತ್ಕೊಂಡು ಕೆಲಸ ಮಾಡೋರಿಗೆ ವೆರಿಕೋಸ್ ವೇನ್ಸ್ ಬರುತ್ತೆ ಅಂತ. ಇದು ಮಿತ್ತ ಅಥವಾ ಇದರ ಹಿಂದೆ ಸೈಂಟಿಫಿಕ್ ರೀಸನ್ಸ್ ಇದೆಯಾ ಅಂತ?
ಅದು ಇದು ನಿನ್ ಇಲ್ಲ, ಎಲ್ಲರೂ ಈ ಬ ಜಗತ್ತಿನಲ್ಲಿ ಎಲ್ಲರಿಗೂ ಬಂದು ಮಲ್ಕೊಂಡು ಕೆಲಸ ಮಾಡೋಕ್ಕಾಗೋದಿಲ್ಲ. ಕೂತ್ಕೊಂಡು ಕೆಲಸ ಮಾಡೋಕ್ಕೆ ಕೆಲವರಿಗೆ ಸಾಧ್ಯ ಇದೆ, ಅವರಿಗೆ ಅಪಾರ್ಚುನಿಟಿ ಇದೆ.
ಹ್ಮ್
ಬೇರೆಯವರೆಲ್ಲ ನಿಂತ್ಕೊಂಡೇ ಕೆಲಸ ಮಾಡಬೇಕು.
ಹ್ಮ್ ಹ್ಮ್ ಸೊ
ಪೊಲೀಸ್ ಅವರು, ಸರ್ಜನ್ಸು ನಮ್ಮ ಥರ ಅಲ್ಲ, ಅಲ್ಲಿ ನಿಂತ್ಕೊಂಡೇ ಕೆಲಸ ಮಾಡಬೇಕು.
ಹ್ಮ್ ಹ್ಮ್
ಸೊ ಕೆಲಸ ಮಾಡದೇ ಇದ್ದರೆ ಜೀವನ ಹೆಂಗೆ? ಸೊ ಆ ಥರ ಬಂದು ಅದು ನಿಂತ್ಕೊಂಡು ಮಾಡೋ ಕೆಲಸ ಮಾಡ್ತೀನಿ, ಅದರಿಂದ ವೆರಿಕೋಸ್ ವೈನ್ಸ್ ಅದೆಲ್ಲ ಸರಿ, ಅದು ಅದು that is not the acceptable.
ಹ್ಮ್ ಹ್ಮ್
ಅದು ವೆರಿಕೋಸ್ ವೈನ್ಸ್ ಬರೋದು ಕೆಲವರಿಗೆ ಅವ್ರದ್ದು ಜೀನ್ಸಲ್ಲಿ ಇರ್ತದೆ, ಜೆನೆಟಿಕ್ ಟೆಂಡೆನ್ಸಿ ಇರ್ತದೆ.
ಓಕೆ.
ಫೆಮಿಲಿಯಲ್ ವೆರಿಕೋಸ್ ವೈನ್ಸ್ ಕೆಲವರಿಗೆ ಬರ್ತದೆ, ತಂದೆಗಿದ್ದರೆ ಮಗನಿಗೆ ಬರ್ತದೆ, ಮಗನಿಗಿದ್ದರೆ ಮೊಮ್ಮನಿಗೆ, ಅವರು ಅದು ಆ ಥರ ಬರ್ತದೆ.
ಹ್ಮ್ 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 ಹ್ಮ್
ಅವ್ರಿಗೆಲ್ಲ ಬಂದು ಅದು ಕೆಲವರಿಗೆ ವೆಯ್ನೇ ಬಂದು ವೀಕ್ ಆಗಿರ್ತದೆ, ಅದು ದಪ್ಪ ಆಗಿಬಿಡ್ತದೆ, ವ್ಯಾಲ್ವ್ಸ್ ವೀಕ್ ಆಗಿಬಿಟ್ಟು ವೆರಿಕೋಸ್ ವೈನ್ ಬರ್ತದೆ.
ಓಕೆ ಓಕೆ
ಬಟ್ ನಿಂತ್ಕೊಂಡು ಕೆಲಸ ಮಾಡ್ತಾಯಿದ್ದೀನಿ ಅದರಿಂದ ವೆರಿಕೋಸ್ ವೈನ್ಸ್ ಬರ್ತದೆ ಅಂದರೆ ಅದು it is ಎಲ್ಲರೂ ನಿಂತ್ಕೊಂಡೇ ಮಾಡಬೇಕು, ಅದು ಅದನ್ನು ಅವಾಯ್ಡ್ ಮಾಡೋಕ್ಕಲ್ಲ.
ಮಿತ್. <laughs> ಹಾ
ಕೆಲವರು ಡಾಕ್ಟ್ರುಗಳು ಹೇಳ್ತಾರೆ, ಇಲ್ಲಲ್ಲ ಮಲ್ಕೊಂಬಿಡಿ, ಕಾಲು ಮೇಲೆ ಎತ್ಕೊಂಡು ಹಂಗೆ ಇರಿ, ಆವಾಗ ಅದು ನಿಮಗೆ ವೆಯ್ನ್ಸ್ ಎಲ್ಲ ಇದಾಗುತ್ತೆ. ಯಾರು ನೀವು ನಿಮಗೆ ವೆರಿಕೋಸ್ ವೈನ್ ಬಂದರೆ ನೀವು ಆ ಕಾಲು ಮೇಲೆ ಇಟ್ಕೊಂಡು ಮಲಗಿರ್ತೀರ? ಕೆಲಸ ಮಾಡೋದು ಬೇಡ, ನೀವು ಕೆಲಸ ಮಾಡಬೇಕು, ದುಡಿಬೇಕು.
ಮಾಡ್ಬೇಕಾ?
ಸೊ ಅದೆಲ್ಲ ಅದೆಲ್ಲ ಬಿಟ್ಟು ಬಿಡಬೇಕು. ವೆರಿಕೋಸ್ ವೈನ್ಸ್ ಬಂದರೆ ಅದು ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಂಡು ಏನು ಟ್ರೀಟ್ಮೆಂಟು ಅದು ಮಾಡಬೇಕಾಗುತ್ತೆ ಅಷ್ಟೇ.
ಹ್ಮ್ ಹ್ಮ್
ಅದು ಹ್ಞೂ
ಹ್ಮ್ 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 ಈಗ ಪುರುಷರಿಗೆ ಕಂಪೇರ್ ಮಾಡಿದ್ರೆ ಮಹಿಳೆಯರಲ್ಲಿ ಜಾಸ್ತಿ ವೆರಿಕೋಸ್ ವೇನ್ಸ್ ಇರುತ್ತೆ ಹೇಳ್ತಾರೆ, ಹೌದಾ ಡಾಕ್ಟರ್?
ನನಗೆ ತಿಳಿದ ಮಟ್ಟಿಗೆ ಇಬ್ಬರಿಗೂ ಬಂದು ಸೇಮ್ ಇದು ಈಕ್ವಲ್ ಚಾನ್ಸ್ ಇದೆ, ಆ ಥರ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ಮಹಿಳೆಯರಿಗೆ because because of pregnancy contraceptive pills use ಮಾಡೋದು.
hmm
ಈಗ ಕೆಲವ್ರು ಏನು ಮಾಡ್ತಾರೆ, ಇದು ಈಗ ಇದು ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ ಹೇಳ್ಬಿಟ್ಟು Ovulation induction ಅದೆಲ್ಲ I V F ಎಲ್ಲ ಮಾಡ್ತಾರಲ್ಲ, ಅವರೆಲ್ಲ ಬಂದು ಬೇರೆ ಹಾರ್ಮೋನ್ಸ್ ಎಲ್ಲ ತೊಗೊಳ್ತಾರೆ, ಸಪ್ಲಿಮೆಂಟ್ಸ್ ಎಲ್ಲ.
I V F. ಹ್ಮ್ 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 ಹ್ಮ್
ಅಂಥವರಿಗೆ ಬಂದು ಕೆಲವು ಸಲ ಬ ಡೀಪ್ ವೈನೆಲ್ಲ ಥ್ರೋಂಬೋಸಿಸ್ ಆಗಿ ಮತ್ತು ವೆರಿಕೋಸ್ ವೈನ್ ಬರೋಕ್ಕೆ ಚಾನ್ಸ್ ಇದೆ.
ಹ್ಮ್
ಸೊ ಆ ಥರ ಅದು ಆ ಥರ ಪ್ರಾಬ್ಲಮ್ ಇದ್ದಾಗ ಮಹಿಳೆಯರಿಗೆ ಜಾಸ್ತಿ ಚಾನ್ಸ್ ಇರ್ತದೆ. ಬಟ್ ಆ್ಯಕ್ಚುಲಿ ನೋಡಿದ್ರೆ ಪ್ರಾಕ್ಟೀಸಲ್ಲಿ ನೋಡಿದ್ರೆ ಇಬ್ರಿಗೂ ಈಕ್ವಲ್ ಚಾನ್ಸ್ ಇದೆ.
ಹ್ಮ್
ಹ್ಞೂ
ಓಕೆ ಓಕೆ ಈ ಹಾರ್ಮೋನ್ ವೇರಿಯೇಷನ್ಸ್ ಹಾಗೇನೆ ವೆರಿಕೋಸ್ ವೇನ್ಸ್ಗೆ ಹಾಗಾದ್ರೆ ಕನೆಕ್ಷನ್ಸ್ ಇದೆಯಾ? ಡೀಪ್ ಕನೆಕ್ಷನ್ಸ್ ಏನಾದರೂ?
ಹಾರ್ಮೋನ್ ವೇರಿಯೇಷನ್ಸ್ ಆಗೋ ಟೈಮಲ್ಲಿ ಈಗ ಸಮ್ಟೈಮ್ಸ್ ಕೆಲವರಿಗೆ ಹೆಂಗಸರಿಗೆ ಒಂದು ಎಲ್ಲ ಒಂದು ಇದು ಈ ಮೆನೋಪಾಸ್ ಟೈಮಲ್ಲಿ ಹಾರ್ಮೋನ್ಸ್ ವೇರಿಯೇಷನ್ಸ್ ಆಗುತ್ತೆ.
ಹ್ಮ್ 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 ಹ್ಮ್
ಆವಾಗ ಬಂದು ಕೆಲವರಿಗೆ ಜಾಸ್ತಿ ಆಗುತ್ತೆ, ಬ ಗರ್ಭಕೋಶದಿಂದ ಜಾಸ್ತಿ ಬ್ಲೀಡ್ ಆಗುತ್ತೆ, ಅದೆಲ್ಲ ಆಗುತ್ತೆ. ಆವಾಗ ಕೆಲವು spider veins ಅಂತ ಹೇಳ್ತೀವಿ, ಅದೆಲ್ಲ ಸ್ವಲ್ಪ ದಪ್ಪ ದಪ್ಪವಾಗಿ ಕಾಣಿಸ್ಕೊಳ್ತದೆ.
ಹ್ಮ್ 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 ಹ್ಮ್
But in majority of women varicose veins ಕಾಣಿಸ್ಕೊಳ್ಳೋದು pregnancy ಟೈಮಲ್ಲಿ ಅದು, because of the play of hormones.
Okay
ಹೌದು
okay okay ಈಗ ಪ್ರೆಗ್ನೆನ್ಸಿ ಒಂದನ್ನು ಹೊರತುಪಡಿಸಿ ಕಾಮನ್ ಆಗಿ ನೀವು ನೋಡಿರುವಂಥದ್ದು ಡಾಕ್ಟರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡೋದಾದ್ರೆ ಯಾವ ಏಜ್ ಅವರು ಹೆಚ್ಚಾಗಿ ವೆರಿಕೋಸ್ ವೆರಿಕೋಸ್ ವೇನ್ಸ್ ಪ್ರಾಬ್ಲಮ್ ಇಂದ ಬರ್ತಾರೆ ಅಂತ?
ಹೌದು.
ಅಂದ್ರೆ ಆಫ್ಟರ್ ಫಿಫ್ಟಿಯಾ? ಅಂದ್ರೆ ಕೆಲವೊಂದಕ್ಕೆ ರಿಸ್ಕ್ ಫ್ಯಾಕ್ಟರ್ ಇಂಥ ಏಜ್ ಅಲ್ಲಿ ಜಾಸ್ತಿ ಬರುತ್ತೆ ಅಂತ ನಾವು ಹೇಳ್ತೀವಿ. ಸೊ ಇದರಲ್ಲಿ ಪ್ರಿಡಿಕ್ಟ್ ಮಾಡೋದಕ್ಕಾಗತ್ತಾ ಅಂತ?
ಆ ಥರ ಒಂದು ಇದಲ್ಲ ಇದು. ಆ್ಯಕ್ಚುಲಿ ಬಂದು ಈಗ ವೆರಿಕೋಸ್ ವೈನ್ಸ್ ಬಂದು ಆರು ಸ್ಟೇಜ್ ಇದೆ.
ಹ್ಮ್ ಹ್ಮ್
ಕೆಲವರು ಬಂದು ಏನು ಮಾಡ್ತಾರೆ ಬಂದು ಅದು ಚಿಕ್ಕ ವಯಸ್ಸಲ್ಲೇ ಅದು ಕಾ ಶುರುವಾಗಿರ್ತದೆ.
ಹ್ಮ್ ಹ್ಮ್
ಈಗ ನೀವು ಕೆಲವರು ಜೆಂಟ್ಸ್ ಆಗಲಿ ಇಲ್ಲಾಂದರೆ ಮಹಿಳೆಯರಾಗಲಿ ಅವ್ರಿಗೆಲ್ಲ ಏನಾಗುತ್ತೆ, ಒಂದು ಕಂಡೀಷನ್ ಇದೆ.
ಹ್ಮ್
ಲೆಫ್ಟ್ ಸೈಡಲ್ಲಿ ಬಂದು ವೆರಿಕೋಸ್ ವೈನ್ ಬಂದರೆ ಅದು ಬಂದು ನಾವು ಒಂದು ಒಂದು ವಿಚಾರ ನೋಡಬೇಕು, ಅದು ಅವರಿಗೆ ಬಂದು ಡೀಪ್ ವೈನ್ ಒಳಗಡೆ ಏನಾದರೂ ಬ್ಲಾಕ್ ಇದೆಯಾ ಅಂತ.
ಹ್ಮ್
ಅದು ನಾವು ಹೇಳ್ತೀವಿ ಮೇ ಟರ್ನರ್ ಸಿಂಡ್ರೋಮ್ ಅಂದ್ಬಿಟ್ಟು. ಆ ಮೇ ಟರ್ನರ್ ಸಿಂಡ್ರೋಮ್ ಅಂದರೆ ಲೆಫ್ಟ್ ಸೈಡ್ ವೆಯ್ನ್ ಹೋಗೋದು ಹೊಟ್ಟೆ ಒಳಗಡೆ, ಅದು ಜಾಯಿನ್ ಆಗುತ್ತೆ I V ಸಿಗೆ.
ಹ್ಮ್ ಹ್ಮ್
ಆ ಜಾಗದಲ್ಲಿ ಬಂದು ರೈಟ್ ಸೈಡ್ ಹೋಗೋದು ರಕ್ತನಾಳ, ರೈಟ್ ಕಾಲಿಗೆ ಹೋಗೋದು ರಕ್ತನಾಳ ಪ್ರೆಸ್ ಆಗಿ ಆಗಿ ಅದು ಅಲ್ಲಿ ಜ ಒಡೆದು ಒಡೆದು ಅಲ್ಲಿ ಒಂದು ಒಳಗಡೆ ಬಂದು ಬ್ಲಾಕ್ ಆಗಿಬಿಡ್ತದೆ ಅದು vein, left side vein.
ಹ್ಮ್ ಹ್ಮ್ ಹ್ಮ್
So ಆವಾಗ ಅದು ಎಲ್ಲ ರಕ್ತ ನಾಳ ಬಂದು ಅದು ಪ್ರೆಷರ್ ಎಫೆಕ್ಟ್ಸ್ ಎಲ್ಲ ಬಂದು ಕೆಳಗಡೆ ಹೋಗಿ ಅದು ವೆಯ್ನ್ಸ್ ಎಲ್ಲ ಒಪ್ಕೊಳ್ಳುತ್ತದೆ.
okay ಹ್ಮ್ ಹ್ಮ್ ಹ್ಮ್
ಅದು ಮೇ ಟರ್ನರ್ ಸಿಂಡ್ರೋಮ್ ಹೇಳ್ತೀವಿ. ಅದು ಬಂದು ಚಿಕ್ಕ ವಯಸ್ಸಲ್ಲೇ ಶುರುವಾಗುತ್ತೆ. ಅದು ಅದು ಯಾರಿಗೂ ಗೊತ್ತಾಗಲ್ಲ.
ಓಕೆ ಹಾಂ ಹಾಂ ಹಾಂ
ಅದು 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 ಹಂಗೆ ಜೆಂಟ್ಸು ಮತ್ತು ಇದು ಮಹಿಳೆಯರು ಇಬ್ಬರಿಗೂ ಶುರುವಾಗುತ್ತೆ.
ಕಂಟಿನ್ಯೂ. ಹ್ಮ್
ಬಟ್ ಅದು ಗೊತ್ತಾಗಲ್ಲ. ಅದು ಹೋಗ್ತಾ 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 ಒಂದು ಮೂವತ್ತು ವರ್ಷ ನಲವತ್ತು ವರ್ಷ ಆದಮೇಲೆ ಅದು ಕಾಲೆಲ್ಲ ವೆಯ್ನ್ಸ್ ಎಲ್ಲ ತುಂಬಿಕೊಂಡು ತುಂಬ ಅದು ಹೆವಿನೆಸ್ ಬಂದಾಗ ಆವಾಗ ಬರ್ತಾರೆ ಅದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಯಾವ ಏಜ್ ಅಂತ ಹೇಳೋಕ್ಕಾಗಲ್ಲ ಆ್ಯಕ್ಚುಲಿ.
ಒಂದ್ ರೀತಿ ಎಲ್ಲ ಕೈ ಮೀರಿ ಹೋದಾಗ ಬರ್ತಾರೆ ಅಂತ.
ನೀವು ಅದು ಯಾವ ಸ್ಟೇಜಲ್ಲಿ ಬರ್ತಾರೆ.
ಹಾ ಹಾ
ಕೆಲವರಿಗೆ ಬಂದು ತಡ್ಕೊಳ್ಳೋಕ್ಕೆ ಶಾ ಶಕ್ತಿ ಇದೆ, ಅವ್ರು ಬಂದು ಎಲ್ಲ ಫುಲ್ಲು ಅವರು ಬಂದು ಎಂಡ್ ಸ್ಟೇಜಲ್ಲಿ ಬರ್ತಾರೆ.
ಹ್ಮ್
ವೆರಿಕೋಸ್ ವೆಯಿನ್ಸ್ ನೆಗ್ಲೆಕ್ಟ್ ಮಾಡಿರ್ತಾರೆ, ಬರ್ತಾರೆ, ಆವಾಗ ಬರ್ತಾರೆ.
ಅಲ್ಲಿ ತನಕ ನೆಗ್ಲೆಕ್ಟ್ ಮಾಡಿರ್ತಾರೆ. ಹಾ ಹಾ
ಕೆಲವರು ಬಂದು ಕಾಣಿಸ್ಕೊ ಕಾಣಿಸ್ಕೊಳ್ಳುತ್ತದೆ, ಆವಾಗ ಬಂದು ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಪಡ್ಕೊಳ್ತಾರೆ.
ಹ್ಮ್
ನಾವು ಬಂದು ಆ್ಯಕ್ಚುಲಿ ನೋಡಿದ್ರೆ ಬಂದು ಚಿಕ್ಕ ವಯಸ್ಸಿಂದ ಬಂದು ಫ್ರಮ್ ಫಿಫ್ಟೀನ್ ಇಯರ್ಸ್, ಹದಿನೈದು ವರ್ಷದಿಂದ ತೊಂಬತ್ತು ವಯಸ್ಸುವರೆಗೂ ನಾವು ವೆರಿಕೋಸ್ ವೈನ್ಸ್ ಎಲ್ಲ ಟ್ರೀಟ್ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಸೊ ಈ ಏಜ್ ಗ್ರೂಪ್ ಅನ್ನೋದಿಲ್ಲ, ಯಾವ ಏಜ್ ಗ್ರೂಪಲ್ಲಿ ಬೇಕಾದರೂ ಬರ್ಬೋದು ವೆರಿಕೋಸ್ ವೆಯಿನ್ಸ್.
ಹ್ಮ್ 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 ಯಂಗ್ಸ್ಟರ್ಸಿಗೂ ಬರ್ಬೋದು, ಏಜ್ ಆದವ್ರಿಗೂ ಬರಬಹುದು.
ಎಲ್ಲರಿಗೂ ಬರ್ತದೆ, ಎಲ್ಲರಿಗೂ ಬರ್ತದೆ.
ಓಕೆ ಓಕೆ ಅಂದ್ರೆ
ಕೆಲವರಿಗೆ ಅದು ಯಾವ ಅದು ಕೆಲವು ಕಾರಣಗಳು ಇರುತ್ತದೆ ವೆರಿಕೋಸ್ ವೈನ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಡೀಪ್ ವೈನಲ್ಲಿ ಕೆಲವರಿಗೆ ಬಂದು ಏನಾಗಿ ಇರ್ತದೆ, ಡೀಪ್ ವೈನ್ ಥ್ರೋಂಬೋಸಿಸ್ ಆಗಿರ್ತದೆ.
ಹ್ಮ್
ಅವ್ರು ಏನು ಗೊತ್ತಾಗಲ್ಲ, ಕೆ ಅದು ಏಸಿಂಪ್ಟಮ್ಯಾಟಿಕ್ ಡಿ ವಿ ಟಿ ಅಂತ ಹೇಳ್ತೀವಿ. ಆವಾಗ ಅದಾದಾಗ ಬಂದು ಒಳಗಡೆ ವೆಯ್ನ್ಸಲ್ಲಿ ಬಂದು ಕ್ಲಾಟ್ ಆಗಿರೋದು ಗೊತ್ತಾಗೋದೇ ಇಲ್ಲ.
ಹ್ಮ್ ಹ್ಮ್
ಮತ್ತು ಅವರೇ ಸುಮ್ಮನೆ ನಡ್ಕೊಂಡು ಹಂಗೆ ತಳ್ಕೊಂಡು ಹೋಗಿರ್ತಾರೆ ಅವರು. ಆಮೇಲೆ ಊತ ಬಂದಿರುತ್ತೆ, ಊತ ಕಡಿಮೆ ಆಗುತ್ತೆ, ಆದಮೇಲೆ ಅದು ಅದು ಹಂಗೆ ಸೈಲೆಂಟಾಗಿ ಹೋಗ್ತಾ ಹೋಗ್ತಾ ಬಂದು ಅದು ವೆರಿಕೋಸ್ ವೈನ್ ಶುರುವಾಗುತ್ತೆ.
ಹ್ಮ್
ಸೊ ಅವ್ರಿಗೆಲ್ಲ ಬಂದು ಗೊತ್ತಾಗಲ್ಲ. ಸೊ ಇದೆಲ್ಲ ಬಂದು ಆವಾಗ ಇದ್ದಾಗ ಬಂದು ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಂಡು ನಾವು ಬಂದು ಸ್ಕ್ಯಾನಿಂಗ್ ಮಾಡಿದಾಗ, ಈಗ ಯಾವ ಡಾಕ್ಟ್ರು ನೋಡ್ತಾರೋ, ವ್ಯಾಸ್ಕ್ಯುಲರ್ ಸರ್ಜನ್ ನೋಡಿದ್ರೆ ಆ ವ್ಯಾಸ್ಕ್ಯುಲರ್ ಸರ್ಜನ್ ನೋಡುವರು ಅವರೇ ಬಂದು ಸ್ಕ್ಯಾನಿಂಗ್ ಮಾಡಬೇಕು.
ಹ್ಮ್ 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 ಓಕೆ,
ಯಾವ ಡಾಕ್ಟ್ರು ನೋಡ್ತಾರೋ ಕ್ಲಿನಿಕಲ್ಲಿ ಅವರು ಡಾಕ್ಟ್ರೇ ಇಟ್ಕೊಂಡು machine, scanning machine, duplex scan machine ಇಟ್ಕೊಂಡು ನೋಡಿದ್ರೆ ಅದು ಪರ್ಫೆಕ್ಟಾಗಿ ಆಗುತ್ತೆ. ಏನಂದರೆ ಅವ್ರಿಗೆ ಬಂದು ಕ್ಲಿನಿಕಲ್ ಹಿಸ್ಟ್ರಿ, ಅವರು ಪೇಷಂಟ್ಸ್ ಏನೇನು ಹೇಳ್ತಾರೆ, ಇದೆಲ್ಲ ತೊಂದರೆಗಳಿದೆ ಅಂತ ಅವರಿಗೆ
ಗೊತ್ತಾಗುತ್ತೆ.
ಗೊತ್ತಾಗುತ್ತೆ. ಪ್ಲಸ್ ಅದರ ಅದ್ರ ಮೇಲೆ ಐಡಿಯಾ ಇಟ್ಕೊಂಡು ಅದು ಸ್ಪೆಸಿಫಿಕ್ ಆಗಿ ಬಂದು ಸ್ಕ್ಯಾನಿಂಗ್ ಮಾಡಿದಾಗ ಅದರಲ್ಲಿ ನೋಡಬೇಕಾಗುತ್ತೆ.
ಹ್ಮ್ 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 ಹ್ಮ್
ತುಂಬ ಡೀಟೇಲ್ ಆಗಿ ಸ್ಕ್ಯಾನಿಂಗ್ ಮಾಡಬೇಕು.
ಓ
ಒಂದು ಚರ್ಮದ ಕೆಳಗಡೆ ಇರೋದು ವೆಯಿನ್ಸ್ ಎಲ್ಲ ಹೆಂಗಿದೆ, ಅದು ಯಾವ್ಯಾವ ಸ್ಪಾಟ್ಸಿಂದ ಒಳಗಡೆ ಡೀಪ್ ವೈನಿಂದ ಲೀಕ್ ಆಗುತ್ತೆ, ಮತ್ತು ಡೀಪ್ ವೈನ್ ಮೇನ್ ವೈನಲ್ಲಿ ಅದರಲ್ಲಿ ಏನಾದರೂ ಬ್ಲಾಕ್ ಇದೆಯಾ,
ಹಾಂ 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 ಹ್ಮ್ ಓಕೆ ಓಕೆ
ನ್ಯಾರೋ ಹೋದರೆ ಯಾವ ಸ್ಪಾಟಲ್ಲಿ ಬ್ಲಾಕ್ ಇದೆ, ಅದು ಕ್ಲಾಟಿಂದ ಬ್ಲಾಕ್ ಆಗಿದೆಯಾ, ಇಲ್ಲ ಅದು ಮೇಟರ್ನಲ್ ಸಿಂಡ್ರೋಮಿಂದ ಬ್ಲಾಕ್ ಆಗಿದೆಯಾ, ಇಲ್ಲ ಮೇಲೆ ಏನಾದರೂ I V C filter, ಕೆಲವರೆಲ್ಲ ಬಂದು ಡಿ ವಿ ಟಿ ಆಗ್ಬಿಟ್ಟು I V C filter ಹಾಕ್ಸ್ಕೊಳ್ತಾರೆ. ಆ ಫಿಲ್ಟರ್ ತೆಗೆಯೋದೇ ಇಲ್ಲ, ತೆಗೆಸ್ಕೊಳ್ಳೋದಿಲ್ಲ. I V C filter ಛತ್ರಿ ಅಂತ ಹೇಳ್ತೀವಿ, ಅದು ಆ ತೆಗೆಸ್ಕೊಳ್ಳೋದಿಲ್ಲ, ಅದು ಹಂಗೆ ಬಿಟ್ಟಿರ್ತದೆ.
ಹ್ಮ್
ಅದು ಎರಡು ಕಾಲಲ್ಲಿ ವೆರಿಕೋಸ್ ವೈನ್ಸ್ ಬರ್ತದೆ ಅವ್ರಿಗೆ, ಅದು ಗೊತ್ತಾಗಲ್ಲ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಅದು ಎಲ್ಲ ಫುಲ್ಲು ಬ್ಲಾಕ್ ಆದಮೇಲೆ ಬರ್ತಾರೆ, ವೆರಿಕೋಸ್ ವೈನ್ಸ್ ಬಂದಮೇಲೆ ಅದು ಬಂದು ತೋರಿಸ್ಕೊಳ್ತಾರೆ.
ಹ್ಮ್ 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 ಹ್ಮ್
ಸೊ ಯಾವುದಾದ್ರೂ ಇರ್ಬೋದು. ಫಸ್ಟ್ ಅದು ಅದಕ್ಕೆ ಬಂದು ಯಾವ ಡಾಕ್ಟರ್, ಹೌದು, ಯಾವ ಡಾಕ್ಟರ್ ಬಂದು ನೋಡ್ತಾರೋ ಅವರೇ ಬಂದು ಸ್ಕ್ಯಾನಿಂಗ್ ಮಾಡಿದ್ರೆ ಬೆಸ್ಟು, ಅದೇ ಬೆಸ್ಟು.
ಹ್ಮ್ ಸೊ ಕಾರಣಗಳು ಬೇರೆ ಬೇರೆ ಇರಬಹುದು. ಹ್ಮ್ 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 ಹ್ಮ್
ಅವರೇ ಸ್ಕ್ಯಾನಿಂಗ್ ಮಾಡಬೇಕು, ಅವರೇ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್ ಹ್ಮ್ ಸೊ ಕಂಪ್ಲೀಟ್ ಆಗಿ ಅವರಿಗೆ ಗೊತ್ತಿರುತ್ತೆ ಆ ಪೇಷಂಟ್ನ ಬಗ್ಗೆ.
ಹೌದು ಹೌದು ಹೌದು, ಡೆಫಿನೆಟ್ ಹೌದು.
ಹ್ಮ್ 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 ಈಗ ಒಂದು ಹಾಂ
ಈಗ ನೀವು ಸ್ಕ್ಯಾನಿಂಗ್ ಮಾಡಿರ್ತೀರ, ನಿಮ್ಗೆ ಗುರ್ತಿರ್ ಗುರ್ತಿರ್ತದಲ್ಲ ಎಲ್ಲಿಂದ ಬಂದು ಲೀಕ್ ಆಗ್ತದೆ, ಯಾವ ಸ್ಪಾಟಲ್ಲಿ ವೇ ವ್ಯಾಲ್ ವೀಕ್ ಇದೆ, ಎಲ್ಲಿ ಇದೆಲ್ಲ ಟ್ರೀಟ್ಮೆಂಟ್ ಮಾಡಬೇಕು, ಎಲ್ಲಿ ಬ್ಲಾಕ್ ಇದೆ, ಆ ಬ್ಲಾಕ್ ಇದ್ದರೆ ಅದಕ್ಕೆ ಆ್ಯಂಜಿಯೋಪ್ಲಾಸ್ಟಿ ಮಾಡಬೇಕು, ಕೆಲವು ಸಲ ಸ್ಟೆಂಟ್ ಆಗಬೇಕಾಗುತ್ತೆ ಡೀಪ್ ವೈನ್ಗೆ, ಸೂಪರ್ಫಿಷಿಯಲ್ ವೈನ್ಸ್ ಎಲ್ಲ.
ಹ್ಮ್ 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 ಹ್ಮ್
ಸೊ ಅದೆಲ್ಲ ಅವ್ರಿಗೆ ಕರೆಕ್ಟಾಗಿ ಗೊತ್ತಿರ್ತದಲ್ಲ.
ಓಕೆ ಓಕೆ ಈಗ ನಮಗೆ ಎಕ್ಸ್ಟರ್ನಲ್ ಈಗ ನೋಡೋದಕ್ಕೆ ಕಾಲಲ್ಲಿ ಕಾಣಿಸ್ಕೊಂಡ್ರೆ ಮಾತ್ರ ಅವರಿಗೆ ವೆರಿಕೋಸ್ ವೇನ್ಸ್ ಇದೆ ಅಂತ ಅರ್ಥನಾ? ಇನ್ ಕೇಸ್ ಅದು ನರಗಳು ಕಾಣಿಸ್ಕೊಳ್ದೆ ಇದ್ರೂ ಕೂಡ ಇರೋವಂಥ ಚಾನ್ಸಸ್ ಇರುತ್ತಾ ಅಂತ?
ಅದು ಬಂದು ನೀವು ಹೇಳೋದು ಬಂದು ಈಗ ಬಂದು ಕೆಲವರು ಬಂದು ತುಂಬ ತೆಳ್ಳಗಿರ್ತಾರೆ, ಕೆಲವರು ಬಂದು ಫ್ಯಾಟಾಗಿರ್ತಾರೆ.
ಹಾಂ ಹಾಂ ಹೌದು.
ಈಗ ತೆಳ್ಳಗಿರುವವರಿಗೆ ಬಂದು ವೇನ್ಸು ಈಸಿಯಾಗಿ ಕಾಣಿಸ್ಕೊಳ್ತದೆ. ಏನಂದರೆ ಚರ್ಮ ಮತ್ತು ಮಸಲ್ಸ್, ಅವ್ರಿಗೆ ಫ್ಯಾಟ್ ಟಿಶ್ಯೂ ಏನಿರೋದಿಲ್ಲ.
ಹಾ ಹಾ
ಅವ್ರಿಗೆಲ್ಲ ಬಂದು ವೇನ್ಸು ಈಸಿಯಾಗಿ ಕಾಣಿಸ್ಕೊಳ್ತದೆ, ಅದು ವಿಸಿಬಲ್ ಇರ್ತದೆ, ಕಾಣಿಸ್ಕೊಳ್ತದೆ.
ಹಾ ವಿಸಿಬಲ್ ಇರುತ್ತೆ ಅದು. ಹ್ಮ್ ಹ್ಮ್
ಕೆಲವರು ಬಂದು ದಪ್ಪ ಒಬಿಸಿಯಾಗಿ ಇರ್ತಾರೆ, ಅವರಿಗೆ ಬಂದು ಎಷ್ಟು ದಪ್ಪ ಇದ್ರೂ ಆಚೆ ಕಡೆ ಕಾಣಿಸ್ಕೊಳ್ಳೋದಿಲ್ಲ.
ಹ್ಮ್ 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 ಹ್ಮ್
ಸೊ ಅವು ಹೌದು, ಇಲ್ಲ ಆ ಥರ ಏನಿಲ್ಲ.
ಕಾಣಿಸ್ಕೊಂಡ್ರೆ ಮಾತ್ರ ವೆರಿಕೋಸ್ ವೇನ್ಸ್ ಇದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಹಾ ಹಾ
ಅದು ಕೆಲ ಅದು ಸಿಮ್ಟಮ್ಸ್ ಇದ್ದರೆ ಅದು ಬಂದು ತೋರಿಸ್ಕೋಬೇಕಾಗತ್ತೆ ಅಷ್ಟೇ. ಹೆವಿನೆಸ್ಸು, ಡಿಸ್ಕಂಫರ್ಟು ಅದೆಲ್ಲ ಇದ್ದರೆ ಎಲ್ಲಾದರೂ ಕೆಲವರಿಗೆ ಬಂದು spider veins ಥರ ಬ ಬ ಚಿಕ್ಕ ಚಿಕ್ಕ ವೈನ್ಸ್ ಎಲ್ಲ ಥರ ಇರ್ತದೆ.
ಹಾ
ಅವ್ರಿಗೆಲ್ಲ ದಪ್ಪ ಇರೋರಿಗೆ ಅವ್ರು ನೋಡಿದ್ರೆ ಸ್ಕ್ಯಾನಿಂಗ್ ಮಾಡಿದ್ರೆ ಒಳಗಡೆ the the major ವೆರಿಕಾಸಿಟೀಸ್ ಇರ್ತದೆ.
ಹ್ಮ್ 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 Okay, thank you so much doctor.
ಸೊ ಆ ಥರ ಅದು. Thank you madam.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ವೆರಿಕೋಸ್ ವೇನ್ಸ್ನ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.